ನವರಾತ್ರಿಯ ಮೊದಲ ದಿನದಂದು ಪೂಜಿಸಲ್ಪಡುವ ಮಾತೆ shailaputhriಯ ಕಥೆ. ತಾಯಿ ದುರ್ಗೆಯು ಮೊದಲ ಜನ್ಮದಲ್ಲಿ ಸತೀ ದೇವಿಯಾಗಿದ್ದರು. ಸತೀ ದೇವಿಯ ಜನ್ಮ. ದೇವಿಯ ಮೊದಲ ರೂಪದಲ್ಲಿ ಅವರು ದಕ್ಷ ಪ್ರಜಾಪತಿಯ ಪುತ್ರಿಯಾಗಿದ್ದರು. ದಕ್ಷನು ಒಂದು ದೊಡ್ಡ ಯಾಗವನ್ನು ಏರ್ಪಡಿಸಿದನು. ಅದರಲ್ಲಿ ಎಲ್ಲ ದೇವತೆಗಳಿಗೆ ಆಹ್ವಾನ ನೀಡಿದ್ದನು, ಆದರೆ ಸತಿ ಮತ್ತು ಶಿವನಿಗೆ ಆಹ್ವಾನ ನೀಡಿರಲಿಲ್ಲ. ಸತಿಗೆ ಯಾಗಕ್ಕೆ ಹೋಗುವ ತೀವ್ರ ಆಸೆ ಇತ್ತು. ಸತಿ ಹಠ ಹಿಡಿದು ಯಾಗಕ್ಕೆ ಹೋದಾಗ ದಕ್ಷನು ಶಿವನನ್ನು ಅವಮಾನಿಸಿದನು. ಸತಿಗೆ ಇದು ಸಹಿಸಲು ಆಗಲಿಲ್ಲ. ತನ್ನ ಪತಿ ಅವಮಾನವನ್ನು ಸಹಿಸದೆ ಸತಿಯು ಯಾಗದ ಅಗ್ನಿಯಲ್ಲಿ ತನ್ನನ್ನು ತ್ಯಾಗ ಮಾಡಿದಳು. ಶಿವನಿಗೆ ಸತಿಯ ತ್ಯಾಗದ ಸುದ್ದಿ ತಿಳಿದಾಗ ಕೋಪದಿಂದ ಯಾಗವನ್ನು ಧ್ವಂಸ ಮಾಡಿದನು. ನಂತರ ದೇವಿ ಪಾರ್ವತಿ ಹಿಮಾಲಯ ರಾಜನ ಮಗಳಾಗಿ ಪುನರ್ಜನ್ಮ ಪಡೆದು shailaputhri ಮಾತೆ ಎಂದು ಪ್ರಸಿದ್ಧರಾದರು. shailaputhri ಅಚಲ ಭಕ್ತಿಯಿಂದ ಶಿವನ ತಪಸ್ಸು ಮಾಡಿ ಅಂತಿಮವಾಗಿ ಮತ್ತೆ ಶಿವನನ್ನು ಮದುವೆಯಾದಳು. ಈ ಕಥೆಯು ವಿಶ್ವಾಸ, ತಾಳ್ಮೆ ಮತ್ತು ತ್ಯಾಗದ ಶಕ್ತಿಯನ್ನು ತೋರಿಸುತ್ತದೆ.